ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕಿನ ಶಿರೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಒಂದೇ ಕುಟುಂಬದ ನಾಲ್ವರು ಸೇರಿ ಒಟ್ಟು 7 ಮಂದಿ ಮಣ್ಣಿನಡಿ ಸಿಲುಕಿ ಮೃತಪಟ್ಟಿರುವ ಸಾಧ್ಯತೆ ಇದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ನಿನ್ನೆ ವಿಧಾನಸಭೆಯಲ್ಲಿ ಅವರು ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ರಕ್ಷಣಾ ಕಾರ್ಯಾಚರಣೆ ಮುಂದುವರಿಯುತ್ತಿದ್ದು, ಮೃತಪಟ್ಟ ಕುಟುಂಬಕ್ಕೆ ತಲಾ 5 ಲಕ್ಷ ರೂಪಾಯಿ ನೀಡುವಂತೆ ಜಿಲ್ಲಾಡಳಿತಕ್ಕೆ ಸೂಚಿಸಲಾಗಿದೆ ಎಂದರು.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಇವತ್ತು ಚೀಫ್ ಸೆಕ್ರೆಟರಿ ಕಡೆಯಿಂದ
ನದಿ ಹಾಗೂ ಗುಡ್ಡದ ನಡುವೆ ರಾಷ್ಟ್ರೀಯ ಹೆದ್ದಾರಿ ಇದ್ದು, ರಸ್ತೆ ಬದಿಯಲ್ಲಿ ಅನಧಿಕೃತವಾಗಿ ಕೆಲವರು ಸಣ್ಣ ಪಟ್ಟದ ಕ್ಯಾಂಟೀನ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ.
ಇಲ್ಲೇ ಸೆಷನ್ ಟೈಮಲ್ಲೇ ಸಿಎಂ ಅವ್ರ ಮುಂದೆನೆ ಕರೆಸಿ ಕಡೆಯಿಂದ
ಅಡುಗೆ ಅನಿಲ ಹೊತ್ತೊಯ್ಯುವ ಟ್ಯಾಂಕರ್ ಚಾಲಕರು ಟೀ ಕುಡಿಯಲು ವಾಹನ ನಿಲ್ಲಿಸಿದಾಗ ಅವಘಡ ಸಂಭವಿಸಿದೆ.
ಯಾಕೆಂದ್ರೆ ಎಲ್ಲ ಕಡೆ ಇದೆ ಇದು.
ಗುಡ್ಡ ಕುಸಿದು ಟ್ಯಾಂಕರ್ ಲಾರಿ ಹಾಗೂ ಕ್ಯಾಂಟೀನ್ ನದಿಗೆ ಕೊಚ್ಚಿ ಹೋಗಿದೆ ಎಂದು ಹೇಳಿದರು.
ಈಗ ನಾವು ಕೊಡಗಿನಲ್ಲಿ ನಮ್ಮ ರೋಡ್ಗಳು ನಾವೇನೋ ತಗೊಂಡ್ ಮಾಡ್ಬೋದು.
ರಕ್ಷಣಾ ಕಾರ್ಯಾಚರಣೆ ಮುಂದುವರಿಯುತ್ತಿದ್ದು, ಅಗ್ನಿಶಾಮಕ ದಳ ಹಾಗೂ ಎನ್ಡಿಆರ್ಎಫ್ ತುಕಡಿಯನ್ನು ಸ್ಥಳಕ್ಕೆ ಕಳುಹಿಸಲಾಗಿದೆ.
ಈಗ ಶಾಸಕರಿಲ್ಲ ಇಲ್ಲಿ, ಅಲ್ಲಿ ಹೋದ್ರು, ಅಲ್ಲಿ ನಾನೇ ಹೋಗಿದ್ದೇನೆ, ನಾನೇ ಹೋಗಿ ಕೂಡ ತುಂಬಾ ಪ್ರಾಬ್ಲಮ್ ಇದೆ.
ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಧಾವಿಸಿದ್ದಾರೆ. ಭಾರತೀಯ ಪೆಟ್ರೋಲಿಯಂ ಲಿಮಿಟೆಡ್ನ ಅಧಿಕಾರಿಗಳು ಸ್ಥಳದಲ್ಲಿದ್ದು, ನೀರಿನಲ್ಲಿ ಕೊಚ್ಚಿ ಹೋಗಿರುವ ಸಿಲಿಂಡರ್ ಅನ್ನು ಸುರಕ್ಷಿತವಾಗಿ ಹೊರತೆಗೆಯುವ ಕೆಲಸವೂ ಪ್ರಗತಿಯಲ್ಲಿದೆ ಎಂದರು.
ನ್ಯಾಷನಲ್ ಹೈವೇಲಿ ಇವತ್ತು ಇಲ್ದಿರೋದು ಮಾತಾಡ್ತಾ ಇದ್ದೀವಿ, ಅಲ್ಲಿ ನ್ಯಾಷನಲ್ ಹೈವೇಲಿ ಫ್ಲಡ್ಡಿಂಗು ಆಗ್ತಾ ಇದೆ because of faulty design. So ತುಂಬಾ ಪ್ರಾಬ್ಲಮ್ಸ್ ಅಂತೂ ಇದೆ ನ್ಯಾಷನಲ್ ಹೈವೇಸ್ ಅಥಾರಿಟಿ ಕಡೆಯಿಂದ. ಅವರು ಬಹುಶಃ ಡಿಸೈನ್ ಮಾಡುವಾಗ ಇದನ್ನೆಲ್ಲ ಆಂಟಿಸಿಪೇಟ್ ಮಾಡಿಲ್ಲ, ಏನೋ ಮಾಡ್ಬಿಟ್ಟಿದ್ದಾರೆ. ಈಗ ಏನ್ ಕೇಳಿದ್ರು ಕೂಡ ಎಲ್ಲ ಅಪ್ರೂವಲ್ ಅಂತಾರೆ. ಖಂಡಿತ ತಾವು ಹೇಳ್ದಂಗೆ ನಾವು ಇವತ್ತು ಚೀಫ್ ಸೆಕ್ರೆಟರಿಯಿಂದ ಮಾತಾಡಿಸಿ ಅವ್ರ ಆಮೇಲೆ ಕರೆಸಿ ಸಿಎಂ ಕಡೆಯಿಂದನೂ ಕೂಡ ಅವರಿಗೆ ಸ್ಟ್ರಿಕ್ಟ್ ಆಗಿ ಹೇಳ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಆಲ್ರೆಡಿ ಅಲ್ಲಿಗೆ ತಕ್ಷಣ ಹೋಗ್ಬೇಕು ಅಂತ ಕಳಿಸಿದ್ದಾರೆ. ಇನ್ನ 5 ಲಕ್ಷ ಕೊಡೋದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳಿದ್ದಾರೆ. ಆದಷ್ಟು ಅದು ಕನ್ಫರ್ಮ್ ಆದ ತಕ್ಷಣ ಕೊಟ್ಬಿಡ್ತೇವೆ ಅಧ್ಯಕ್ಷರೇ.